ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರು ತಂ ನಮಾಮಿ. ಸದಾಕಾಲ ಸ್ಮರಣೀಯರಾದ ಗುರುದೇವರನ್ನು ಹೃದಯಾರೆ ಧ್ಯಾನಿಸಿಕೊಂಡು ಮಡಿವಾಳಪ್ಪ ವೀರಪ್ಪ ಪಟ್ಟಣ ಪ್ರೌಢಶಾಲೆಯ 1998-99ನೇ ಸಾಲಿನ SSLC ವಿದ್ಯಾರ್ಥಿಗಳ ಗುರುವಂದನಾ ಸಮಾರಂಭ, 25ನೇ ವರ್ಷದ ಸ್ನೇಹ ಸಮ್ಮೇಳನ ಸಮಾರಂಭದ ವೇದಿಕೆಯಲ್ಲಿ ಆಸೀನರಾಗಿರುವ ವಿಶ್ರಾಂತ ಪ್ರಾಚಾರ್ಯರಾದ DK Aravalli ಅವರೇ, ವಿಶ್ರಾಂತ ಉಪನ್ಯಾಸಕರಾದ MY Ramdurg ಅವರೇ, ವಿಶ್ರಾಂತ ಶಿಕ್ಷಕರಾದ CM Saboji ಅವರೇ, ವಿಶ್ರಾಂತ ಶಿಕ್ಷಕರಾದ MH Kavishetty ಅವರೇ, ವಿಶ್ರಾಂತ ಮುಖ್ಯೋಪಾಧ್ಯಾಯರಾಗಿರುವ MK Hiremath ಅವರೇ, ವಿಶ್ರಾಂತ ಪ್ರಾಚಾರ್ಯರಾದ CG Halemani ಅವರೇ, ವಿಶ್ರಾಂತ ಪ್ರಾಚಾರ್ಯರಾದ ST ಗೋಟೆ ಅವರೇ, ವಿಶ್ರಾಂತ ಮುಖ್ಯೋಪಾಧ್ಯಾಯರಾದ UI Hanagandi ಅವರೇ, ವಿಶ್ರಾಂತ ಶಿಕ್ಷಕರಾದ ND Danwadkar ಅವರೇ, ವಿಶ್ರಾಂತ ಶಿಕ್ಷಕರಾದ YR Vajantri ಅವರೇ, ಉಪನ್ಯಾಸಕರಾದ BG Tumbali ಅವರೇ, ಶಿಕ್ಷಕರಾದ RS Bellam ಅವರೇ, ಇನ್ನುಳಿದಂತಹ ನೆರೆದಿರುವ ಎಲ್ಲ ಗಣ್ಯರೇ, ಎಲ್ಲ ಆತ್ಮೀಯ ವರ್ಗವೇ, ಎಲ್ಲ ತಾಯಂದಿರೇ, ವಿಶೇಷವಾಗಿ 98-99ನೇ ಸಾಲಿನ SLC ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬಳಗವೇ, ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಶರಣಾರ್ಥಿಗಳು. ಬಹಳ ವಿಶೇಷವಾದ, ಅಪರೂಪವಾದ, ಅವಿಸ್ಮರಣೀಯವಾದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇದ್ದೇವೆ. ನಿಮ್ಮ ಮಾತುಗಳನ್ನ ಇದುವರೆಗೂ ಕೇಳಿಸಿಕೊಂಡಾಗ ಎಷ್ಟು ಉತ್ಸುಕತೆ, ಎಷ್ಟು ಪ್ರೀತಿ, ಎಷ್ಟು ವ್ಯವಸ್ಥೆ ಮತ್ತು ಯಾವೆಲ್ಲ ರೀತಿಯ ಆಕಾಂಕ್ಷೆಗಳಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀರಿ ಅನ್ನುವಂತಹದ್ದು ಗಮನಕ್ಕೆ ಬಂದಿದೆ. ಸಾಮಾನ್ಯವಾಗಿ ಇತ್ತೀಚೆಗೆ ಗುರುವಂದನಾ ಕಾರ್ಯಕ್ರಮ, ಸ್ನೇಹ ಸಂಗಮ ಕಾರ್ಯಕ್ರಮಗಳು ನಮ್ಮ ಭಾಗದಲ್ಲಿ ಯಥೇಚ್ಛವಾಗಿ ನಡೆದಿದ್ದಾವೆ. ಬಹುಶಃ ನಮ್ಮ ರಬಕವಿ ನಗರವೇ ಇದಕ್ಕೆ ಮೂಲ ಅಂತ ಹೇಳಬೇಕು. ಗುರುವಂದನೆ ಕಾರ್ಯಕ್ರಮ, ಸ್ನೇಹ ಸಂಗಮ ಕಾರ್ಯಕ್ರಮಗಳು ನಡೆದಿರುವಂತಹದ್ದು, ಪ್ರಾರಂಭ ಆಗಿರುವಂತಹದ್ದು ನಮ್ಮ ಭಾಗದಿಂದ ಅಂತ ಹೇಳಲಿಕ್ಕೆ ನಮಗೆಲ್ಲ ಹೆಮ್ಮೆ ಅನಿಸ್ತದೆ. ಇವತ್ತು ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಮಹಾವಿದ್ಯಾಲಯ, ಪದವಿ ಮಹಾವಿದ್ಯಾಲಯ, ಹೀಗೆ ಎಲ್ಲ ಶಾಲಾ ಕಾಲೇಜಿನವರು ಗುರುವಂದನೆ, ಸ್ನೇಹ ಸಂಗಮ ಕಾರ್ಯಕ್ರಮಗಳನ್ನ ಏರ್ಪಾಟು ಮಾಡ್ತಾ ಬರ್ತಿದ್ದಾರೆ. ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಒಂದನ್ನ ಅವಶ್ಯವಾಗಿ ನಾವು ಕಾಣ್ತಾ ಇದ್ದೇವೆ. ಏನಪ್ಪಾ ಅಂದ್ರೆ, ಇಷ್ಟು ವರ್ಷಗಳ ನಮ್ಮ ಸವಿ ನೆನಹನ್ನ ನಾವು ಒಮ್ಮೆ ತಂದುಕೊಳ್ಳೋಣ ಅನ್ನುವಂತ ಭಾವನೆ ಮತ್ತು ಸ್ನೇಹಿತರಾದ ಆಗಿ ಇದ್ದಾಗಿನ ಹಾಸ್ಯ ಲಾಸ್ಯಗಳ ಆ ಒಂದು ಸಮ್ಮೇಳನವನ್ನ ಮತ್ತೊಮ್ಮೆ ತಂದುಕೊಳ್ಳೋಣ ಅನ್ನುವ ಭಾವನೆ ಎದ್ದು ಕಾಣುವಂತಹದ್ದು ಸಹಜ. ಅಂತ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಕೂಡ ಇವತ್ತು ಸಾಕ್ಷಿಯಾಗಿದ್ದೀರಿ. ಈ ಕಾರ್ಯಕ್ರಮದ ಪ್ರಾರಂಭದಿಂದ ಇಲ್ಲಿವರೆಗೂ ಗಮನಿಸಿದಂತೆ ಎಷ್ಟೆಲ್ಲ ವ್ಯವಸ್ಥೆಯನ್ನು ನೀವು ಮಾಡಿಕೊಂಡಿದ್ದೀರಿ. ಸರಿಸುಮಾರು ನೀವು 100ಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ಜೊತೆಯಾಗಿದ್ದೀರಿ. ಎರಡು ವಿಭಾಗವಾಗಿ ವಿಂಗಡಣೆ ಮಾಡಿಕೊಂಡು ಆ ಶಾಲಾ ದಿನಗಳಲ್ಲಿ ಅಧ್ಯಯನವನ್ನ ಮಾಡ್ತಾ ಬಂದಿರುವಂತವರು ತಾವೆಲ್ಲ. ವರ್ಗ ಎರಡಾದರೂ ಕೂಡ ನಿಮ್ಮೆಲ್ಲರ ಮನೋಭಾವಗಳು ಒಂದೇ ಆಗಿದ್ದುಕೊಂಡು, ಶಾಲೆಯ ಅಂಗಳದಲ್ಲಿ ಆಟವಾಡಿಕೊಂಡು, ಕೊಠಡಿಗಳಲ್ಲಿ ಪಾಠವನ್ನು ಅಭ್ಯಾಸ ಮಾಡಿಕೊಂಡು, ಎಲ್ಲ ಗುರುಗಳ ಆಶೀರ್ವಾದ ಬಲದಿಂದ ಒಳ್ಳೆಯ ಶಿಕ್ಷಣವನ್ನ, ಸಂಸ್ಕಾರವನ್ನ ನೀವೆಲ್ಲರೂ ಕೂಡ ಪಡ್ಕೊಂಡಿದ್ದೀರಿ. ಆ ಒಂದು ಹಿನ್ನೆಲೆಯಲ್ಲಿ ನೀವೆಲ್ಲರೂ ಇವತ್ತು ನಿಮ್ಮ ಬದುಕನ್ನ ಕಟ್ಟಿಕೊಂಡಿದ್ದೀರಿ. ಬಹುಶಃ ಇವತ್ತು ಒಳ್ಳೆಯ ವ್ಯವಸ್ಥೆಯಲ್ಲಿ, ಸುವ್ಯವಸ್ಥಿತೆಯಲ್ಲಿ ನಿಮ್ಮ ಬದುಕನ್ನು ನೀವು ಕಳೀತಾ ಇದ್ದೀರಿ. ಬಹುಶಃ ಯಾರ್ಯಾರೋ ಉದ್ಯೋಗದಲ್ಲಿ, ಸರ್ಕಾರಿ ಉದ್ಯೋಗದಲ್ಲಿ, ಸ್ವಂತ ಉದ್ಯೋಗದಲ್ಲಿ ಇದ್ದುಕೊಂಡು, ಅಧಿಕಾರಿಗಳಾಗಿದ್ದುಕೊಂಡು, ಆಮೇಲೆ ಇನ್ನಿತರೆ ಬೇರೆ ಬೇರೆ ಉದ್ಯಮಗಳನ್ನ ಮಾಡಿಕೊಂಡು, ಬೇರೆ ಬೇರೆ ಕ್ಷೇತ್ರಗಳನ್ನ ಆಯ್ದುಕೊಂಡು ನೀವೆಲ್ಲ ಒಳ್ಳೆಯ ಸುವ್ಯವಸ್ಥಿತ ಜೀವನವನ್ನ ಮಾಡ್ತಾ ಇದ್ದೀರಿ ಅನ್ನುವಂತಹದ್ದು. ಈ ಒಂದು ಸಮಯದಲ್ಲಿ ಬಹುಶಃ ನೀವೆಲ್ಲರೂ 40 ವರ್ಷಗಳಿಗಿಂತಲೂ ಹೆಚ್ಚಾಗಿ ಈ ಒಂದು ಅವಧಿಯನ್ನು ಕಳೆದು ಬಂದಿದ್ದರೂ ಕೂಡ ಮತ್ತೊಮ್ಮೆ ಮಕ್ಕಳಾಗುವಂತ, ಮತ್ತೊಮ್ಮೆ ಶಿಕ್ಷಕರನ್ನ ಮುಂದೆ ಕೂರಿಸಿಕೊಂಡು ಪಾಠವನ್ನ ಕೇಳುವಂತ ಒಂದು ಸಮಯವನ್ನ ಇವತ್ತು ನೀವೆಲ್ಲ ತಂದುಕೊಂಡಿದ್ದಂತದ್ದು ಬಹಳ ವಿಶೇಷ ಅನ್ನುವಂತಹದ್ದು. ಹಾಗಾಗಿ ಈ ಸಮಯದಲ್ಲಿ ಏನ್ ಹೇಳೋದು ತಮ್ಮ ಮುಂದೆ ಹೇಳೋದಕ್ಕಿಂತ ಹೆಚ್ಚಾಗಿ ಕೇಳಲೇಬೇಕಾದ ಮಾತುಗಳು ಬಹಳ ಇರ್ತವೆ. ಯಾಕಂತಂದ್ರೆ ವಿದ್ಯಾರ್ಥಿಗಳು ಇಷ್ಟು ವರ್ಷಗಳ ಅನುಭವವನ್ನೇನು ನಿಮ್ಮೊಳಗೆ ಮಳುವಟ್ಟಿಕೊಂಡಿರ್ತೀರೋ ಅದೆಲ್ಲವನ್ನ ಹೇಳಿಕೊಳ್ಬೇಕು, ಪ್ರೀತಿಯನ್ನ ಹಂಚ್ಕೋಬೇಕು, ಮತ್ತೊಮ್ಮೆ ಸಂತೋಷ ಪಡಬೇಕು, ಗುರುಗಳ ಆಶೀರ್ವಾದವನ್ನು ಪಡ್ಕೋಬೇಕು, ಮತ್ತೊಮ್ಮೆ ಎಲ್ಲರೂ ಕಲಿತು ಊಟ ಮಾಡಬೇಕು, ಆಟ ಆಡಬೇಕು ಅನ್ನುವಂತಹ ಒಂದು ಸಂಭ್ರಮ ನಿಮ್ಮಲ್ಲಿ ಇರ್ತದೆ ಅನ್ನುವಂತಹದ್ದು. ಈ ಎಲ್ಲ ಸಮಗ್ರವಾಗಿರುವಂತಹ ಕಾರ್ಯಕ್ರಮದಲ್ಲಿ ಇವತ್ತು ಶುಭಾರಂಭ ಉದ್ಘಾಟನೆಗೊಂಡಿದೆ. ಉದ್ಘಾಟನಾ ಪರವಾಗಿ ನಾವೆರಡು ಮಾತುಗಳನ್ನು ಹೇಳುವಂತಹದ್ದಿದೆ. ಈ ಒಂದು ವೇದಿಕೆಯಲ್ಲಿ ಕೂತಿರುವಂತಹ ಎಲ್ಲ ಶಿಕ್ಷಕ ವರ್ಗ ಇವರು ನೋಡ್ರಿ, ಈಗಾಗಲೇ ಅವರು 70ರ ಆಚೆಗೆ 80ರ ಆಚೆಗೆ ತಮ್ಮ ವಯೋಮಾನವನ್ನು ಕಳೀತಾ ಇದ್ದಾರೆ. ಮತ್ತು ಅವರೆಲ್ಲರೂ ಕೂಡ ಎಷ್ಟು ಆರೋಗ್ಯಯುತವಾಗಿದ್ದಾರೆ ಅನ್ನೋದನ್ನು ನಾವು ನೀವೆಲ್ಲ ನೋಡ್ತಾ ಇದ್ದೇವೆ. ಏನು ವಯೋಸಹಜವಾಗಿ ಸ್ವಲ್ಪ ಅಶಕ್ತತೆ, ಸ್ವಲ್ಪ ಕಣ್ಣು ಕಿವಿ ಮಂದ ಅನ್ನೋದು ಬಿಟ್ರೆ ಬಾಕಿಯಂತೆ ಎಲ್ಲವೂ ಕೂಡ ಆರೋಗ್ಯಪೂರ್ಣವಾಗಿರ್ತಕ್ಕಂತಹ ಒಂದು ಜೀವನವನ್ನ ಅವರು ಕಳೀತಾ ಇದ್ದಾರೆ ಅನ್ನುವಂತಹದ್ದು. ಇಂಥ ಒಂದು ವಯೋಮಾನದ ಎಲ್ಲ ಗುರುಗಳು ತಮ್ಮ ಜೀವನಾನುಭವವನ್ನ ನಿಮ್ಮೆಲ್ಲರಿಗೂ ಉಣಬಡಿಸಿದ್ದಾರೆ. ಕೇವಲ ಪುಸ್ತಕದ ಪಾಠವನ್ನು ನಿಮಗೆ ಮಾಡಿಲ್ಲ, ಪುಸ್ತಕದ ಪಾಠದ ಜೊತೆಗೆ ತಮ್ಮ ಜೀವನದ ಅನುಭವವನ್ನು ನಿಮ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಇಡೀ ನಮ್ಮ ಭರತಖಂಡ ಬೆಳೆದು ಬಂದಿರುವಂತಹ ದಾರಿಯನ್ನ, ಅಲ್ಲಲ್ಲಿ ಆಗಿ ಹೋದ ಎಲ್ಲ ಮಹಾತ್ಮರ ವಿಚಾರಗಳನ್ನ ನಿಮ್ಮ ಕಣ್ಣಿಗೆ ಕಟ್ಟುವ ಹಾಗೆ, ಮನಸ್ಸಿಗೆ ಮುಟ್ಟುವ ಹಾಗೆ ಪಾಠ ಪ್ರವಚನ ಮಾಡಿದ್ದಾರೆ. ನಿಮ್ಮ ಬದುಕಿಗೆ ಒಂದು ಒಳ್ಳೆ ವ್ಯಕ್ತಿತ್ವವನ್ನ ಕಟ್ಟಿಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ ಆದರ್ಶ ಶಿಕ್ಷಕರು ಇವತ್ತು ನಿಮಗೆಲ್ಲ ಸಿಕ್ಕಿರುವಂತಹದ್ದು ಒಂದು ಪುಣ್ಯ ಅಂತಲೇ ಭಾವಿಸಬೇಕು. ಯಾಕಂತ ಕೇಳಿದ್ರೆ ಇವತ್ತಿನ ದಿನಮಾನದ ವಿಚಾರಕ್ಕೆ ಬಂದ್ರೆ ಬಹುಶಃ ಯಾರು ಬೇಸರ ಮಾಡಿಕೊಳ್ಳಬಾರದು, ಈ ರೀತಿಯ ಶಿಕ್ಷಕರು ನಮಗೆ ಸಿಗೋದು ದುರ್ಲಭ. ಇವತ್ತಿನ ದಿನಮಾನದಲ್ಲಿ ಕೇವಲ ಶಿಕ್ಷಕ ವೃತ್ತಿಯನ್ನ ಉದ್ಯೋಗವನ್ನಾಗಿ ಮಾಡಿಕೊಂಡವರೇ ಹೆಚ್ಚಾಗಿ ಸಿಗ್ತಾರೆ, ಪಗಾರಕ್ಕಾಗಿ ಸರ್ವಿಸ್ ಮಾಡುವಂತ ಮೆಂಟಾಲಿಟಿ ಇರೋವರೇ ಹೆಚ್ಚಾಗಿ ಸಿಗ್ತಾರೆ. ಆದ್ರೆ ಇವರಿಗೆ ಆ ಮನೋಭಾವ ಇದ್ದಿರ್ಲಿಕ್ಕಿಲ್ಲ. ಯಾಕಂದ್ರೆ ಇವರಲ್ಲಿ ಇರ್ತಕ್ಕಂಥ ಒಂದು ಕಳಕಳಿ ಏನಪ್ಪಾ ಅಂದ್ರೆ, ನಾನು ಪಡ್ಕೊಂಡಿರೋ ಜ್ಞಾನವನ್ನ ಮುಂದಿನ ಮಕ್ಕಳಿಗೆ ಕೊಡಬೇಕು, ನನ್ನ ಮೂಲಕ ಮುಂದಿನ ಆ ಮಕ್ಕಳು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ತಾರೆ, ಮಕ್ಕಳ ಭವಿಷ್ಯ ಚೆನ್ನಾಗಿ ರೂಪುಗೊಂಡ್ರೆ ಮುಂದಿನ ನಾಡಿನ ರಾಷ್ಟ್ರದ ಭವಿಷ್ಯ ಉತ್ತಮಗೊಳ್ಳುತ್ತದೆ ಎನ್ನುವಂತಹ ಒಂದು ಮುನ್ನೋಟವನ್ನಿಟ್ಟುಕೊಂಡು ಇವರೆಲ್ಲ ಪಾಠವನ್ನು ಮಾಡಿದವರು ಅನ್ನುವಂತಹದ್ದನ್ನೇ ನಾವೆಲ್ಲರೂ ತಿಳ್ಕೊಳ್ಳುವಂತಹದ್ದು. ಹಾಗಾಗಿ ಇಂಥ ಆದರ್ಶ ಶಿಕ್ಷಕರನ್ನ ನಾವು ಪಡೆಯೋದು, ಮುಂದಿನ ದಿನಮಾನಕ್ಕೆ ಪಡೆಯೋದು ಬಹಳ ದುರ್ಲಭ ಅಂತಲೇ ಹೇಳಬೇಕು. ಹಾಗಾಗಿ ಇಂಥ ಪುಣ್ಯಾತ್ಮರನ್ನ ಗೌರವ ಮಾಡುವಂತಹದ್ದು ಅದು ಎಲ್ಲರಿಗೂ ಅವಶ್ಯವಾಗಿ ಶ್ರೇಯಸ್ಕರವನ್ನೇ ಉಂಟು ಮಾಡುವಂತಹದ್ದು. ಈ ಎಲ್ಲ ಗುರುಗಳಿಗೆ ಸತ್ಕಾರ ಮಾಡುವ ಮೂಲಕವಾಗಿ ನೀವು ನಿಮಗೆ ಕಲಿಸಿದ ಗುರುಗಳಿಗಷ್ಟೇ ಸತ್ಕಾರ ಮಾಡಲಿಲ್ಲ, ಸಂಸ್ಕಾರಕ್ಕೆ ಸತ್ಕಾರ ಮಾಡಿದ್ದೀರಿ, ಸನ್ನಡತೆಗೆ ಸತ್ಕಾರ ಮಾಡಿದ್ದೀರಿ, ನಮ್ಮ ರಾಷ್ಟ್ರದ ಸಂಸ್ಕೃತಿಗೆ ಸತ್ಕಾರ ಮಾಡಿದ್ದೀರಿ ಅನ್ನುವಂತ ಭಾವನೆಯನ್ನ ನೀವೆಲ್ಲ ಬೆಳೆಸ್ಕೊಳ್ಬೇಕು. ಯಾಕಂತ ಕೇಳಿದ್ರೆ ಬರೇ ನಮ್ಮ ಕಲಿಸಿದ ಗುರುಗಳು ಅಂತ ಸತ್ಕಾರ ಮಾಡಿದ್ರೆ ಅದು ಕಡಿಮೆ ಅನಿಸ್ಬಿಡುತ್ತದೆ. ಇವರು ಕೇವಲ ನಮಗೆ ಕಲಿಸಿದ ಗುರುಗಳಲ್ಲ, ಇವರು ನಮ್ಮ ಸಂಸ್ಕೃತಿಗೆ ಬುನಾದಿ ಹಾಕಿಕೊಟ್ಟಂತವರು, ನಮ್ಮ ಸಂಸ್ಕೃತಿಯನ್ನ ಬೆಳೆಸಲಿಕ್ಕೆ ಪ್ರೇರಣೆಯನ್ನು ನೀಡಿದಂತವರು ಅನ್ನುವ ಭಾವನೆಯಲ್ಲಿ ಸತ್ಕಾರ ಮಾಡಿದಾಗ ನಿಜಕ್ಕೂ ಇಡೀ ನಮ್ಮ ರಾಷ್ಟ್ರಕ್ಕೆ ಆ ಒಂದು ಗೌರವ ಸಲ್ತದೆ ಅನ್ನುವಂತಹ ಭಾವನೆ. ನಾವೆಲ್ಲ ಶಿಕ್ಷಕರ ಬಗ್ಗೆ ಒಂದು ಮಾತು ಕೇಳ್ತೀವಿ, ಏನಪ್ಪಾ ಅಂತಂದ್ರೆ, ಒಂದು ಬಹುಶಃ ಆ ಉದಾಹರಣೆ ನಿಮಗೆಲ್ಲರಿಗೂ ನೆನಪಿರಬಹುದು. ಅಲ್ಲಲ್ಲಿ ಕೇಳ್ತಿರ್ತೀವಿ ಏನಪ್ಪಾ ಅಂತಂದ್ರೆ, ಒಬ್ಬ ವೈದ್ಯ ತಪ್ಪು ಮಾಡಿದ್ರೆ ಒಬ್ಬ ರೋಗಿಯ ಜೀವನ ಹಾಳಾಗ್ತದೆ, ಒಬ್ಬ ರೈತ ತಪ್ಪು ಮಾಡಿದ್ರೆ ಒಂದು 6 ತಿಂಗಳ ಬೆಳೆ ಅದು ಹಾಳಾಗ್ತದೆ, ಒಬ್ಬ ಯಾರೋ ಒಬ್ಬ ಉದ್ಯಮಿ ತಪ್ಪು ಮಾಡಿದ್ರೆ ಆ ವರ್ಷದ ಆತನ ಲಾಭ ಸ್ವಲ್ಪ ನಷ್ಟವಾಗ್ತದೆ. ಆದ್ರೆ ಒಬ್ಬ ಶಿಕ್ಷಕ ತಪ್ಪು ಮಾಡಿದ್ರೆ ಒಂದು ಜನಾಂಗವೇ ಏನಪ್ಪಾ ಅಂತ ಕೇಳಿದ್ರೆ ಹಾಳಾಗ್ತದೆ ಅನ್ನುವಂತಹ ಮಾತನ್ನ ನಾವು ಕೇಳ್ತೀವಿ. ಈ ಹಿನ್ನೆಲೆಯಲ್ಲಿ ನಮ್ಗೆ ಹೇಳುವಂತದ್ದೇನಪ್ಪಾ ಅಂದ್ರೆ, ಒಬ್ಬ ಶಿಕ್ಷಕನ ಮೇಲೆ ಒಂದು ಜನಾಂಗ, ಒಂದು ಶತಮಾನ ಅದು ನಿರ್ಭರವಾಗಿರ್ತದೆ ಅನ್ನುವಂತಹ ಮಾತನ್ನ ನಾವು ನೋಡ್ತೀವಿ. ಆ ಹಿನ್ನೆಲೆಯಲ್ಲಿ ಒಬ್ಬ ಶಿಕ್ಷಕ ಅಂತಂದ್ರೆ ಆ ದೇಶದ ಒಂದು ತಾಯಿ ಬೇರು ಅಂತಲೇ ನಾವು ಹೇಳಬೇಕು ಅಂತೇಳಿ. ಯಾಕಂತ ಕೇಳಿದ್ರೆ, ನಮಗೆಲ್ಲ ಕಲಿಸಿರುವ ಶಿಕ್ಷಕರಿಗಿಂತ ಮೊದಲ ತಾಯಿನೇ ಮೊದಲ ಗುರು ಅನ್ನುವಂಥದ್ದನ್ನ ನಾವು ಕೇಳಿದ್ರು ತಾಯಿಗೆ ಒಂದು ಲಿಮಿಟೇಷನ್ ಇದೆ. ಆಕೆ ತನ್ನ ಪ್ರೀತಿಯನ್ನ, ವಾತ್ಸಲ್ಯವನ್ನ, ಕಕಲಾತಿಯನ್ನ, ಅದೆಲ್ಲದಕ್ಕೂ ಹೆಚ್ಚಾಗಿ ಪ್ರೀತಿ ವ್ಯಾಮೋಹಗಳನ್ನ ನಮಗೆಲ್ಲ ಕೊಟ್ಟು ಬೆಳೆಸಿರ್ತಾಳೆ. ಆಕೆಗೆ ತನ್ನ ಒಡಲ ಕುಡಿ ಅನ್ನುವ ಕಕಲಾತಿ ಮಾತ್ರ ಇರ್ತದೆ. ಆ ಹಿನ್ನೆಲೆಯಲ್ಲಿ ಆ ಮಗುವನ್ನ ಬೆಳೆಸಿರ್ತಾಳೆ, ಆ ಮಾತು ಬೇರೆ. ಆದ್ರೆ ಶಿಕ್ಷಕ ಮಾಡುವಂತದ್ದೇನಪ್ಪಾ ಅಂದ್ರೆ, ತಾನು ಈ ಮಗುವನ್ನ ಹೆರದೇ ಇದ್ರು ಕೂಡ ಈ ಮಗುವಿನ ಭವಿಷ್ಯ ಚೆನ್ನಾಗಾಗಲಿ ಅನ್ನುವ ಕನಸು ಕಾಣ್ತಾನೆ ಅಂದ್ರೆ, ತಾಯಿಗಿಂತಲೂ ಒಬ್ಬ ದೊಡ್ಡ ತಾಯಿ ಅಂತಂದ್ರೆ ಶಿಕ್ಷಕ ಅಂತಲೇ ನಾವು ಹೇಳ್ಬೇಕಾಗ್ತದೆ. ಹಾಗಾಗಿ ಇಂಥ ಶಿಕ್ಷಕರು ನಮಗೆಲ್ಲ ತಾಯಿ ಬೇರು ಅಂತ ಹೇಳಿದ್ರೆ, ನಮ್ಮ ದೇಶದ ತಾಯಿ ಬೇರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಅನ್ನುವಂತ ಭಾವನೆ. ಯಾಕಂದ್ರೆ ಶಿಕ್ಷಕರಿಂದ ಜ್ಞಾನ, ಸಂಸ್ಕಾರ ಅವೆರಡೂ ನಮಗೆ ಸಿಕ್ಕಾಗ ನಮ್ಮ ಜೀವನ ಒಂದು ಒಳ್ಳೆಯ ವ್ಯವಸ್ಥೆಯಲ್ಲಿ ಬೆಳೀತಾ ಹೋಗ್ತದೆ ಎನ್ನುವಂತಹ ಭಾವನೆ. ಹಾಗಾಗಿ ಇಂತಹ ಶಿಕ್ಷಕರನ್ನ ಗೌರವಿಸುವಂತಹ ಕಾರ್ಯವನ್ನ ಮಾಡಿದ್ದು ಬಹಳ ಆನಂದವನ್ನ ತಂದಿದೆ ಎನ್ನುವಂತಹದ್ದನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸಿ, ಪ್ರಾರಂಭದಲ್ಲಿ ಹೇಳ್ತಾ ಇದ್ರಲ್ಲ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ. ನಾವು ಯಾರು ಬ್ರಹ್ಮನನ್ನ ನೋಡಿಲ್ಲ, ವಿಷ್ಣುವನ್ನ ನೋಡಿಲ್ಲ, ಶಿವನನ್ನ ನೋಡಿಲ್ಲ. ಆದ್ರೆ ಅವಶ್ಯವಾಗಿ ನೋಡ್ತೀವಿಪ್ಪ ಅಂತಂದ್ರೆ ಅದು ಈ ಶಿಕ್ಷಕರ ಮೂಲಕವಾಗಿ ಎನ್ನುವಂತಹದ್ದನ್ನ ನಾವೆಲ್ಲರೂ ಮನದಲ್ಲಿ ಇಟ್ಕೊಳ್ಳುವಂತಹದ್ದು. ಒಬ್ರೇನಪ್ಪಾ ಅಂದ್ರೆ ನಮ್ಮ ವ್ಯಕ್ತಿತ್ವವನ್ನು ಕಟ್ಟಿಕೊಡುವ ಬ್ರಹ್ಮರು, ಮತ್ತೊಬ್ರೇನಪ್ಪಾ ಅಂತ ಕೇಳಿದ್ರೆ ನಮಗೆ ಜೀವನವನ್ನ ಸುವ್ಯವಸ್ಥೆಯಲ್ಲಿ ಮಾಡಿಕೊಂಡು ಹೋಗ್ಲಿಕ್ಕೆ ಮಾರ್ಗದರ್ಶನ ಮಾಡುವಂತ ವಿಷ್ಣು ಸ್ವರೂಪರು, ಮತ್ತೊಬ್ರು ಯಾರಪ್ಪ ಅಂತ ಕೇಳಿದ್ರೆ ನಮ್ಮಿಂದ ತಪ್ಪು ತಡೆ ಅಪರಾಧಗಳಾದ್ರೆ ಅವುಗಳನ್ನೆಲ್ಲ ಕಳೆದು ಮತ್ತೆ ನಮ್ಮನ್ನ ಮುಕ್ತರನ್ನಾಗಿ ಮತ್ತೆ ಉದ್ಧರಿಸುವ ಕಾರ್ಯವನ್ನ ಮಾಡುವಂತಹ ಮಹೇಶ್ವರ ಸ್ವರೂಪರು. ಹಾಗಾಗಿ ಇಂತಹ ಗುರುಗಳನ್ನ ನಾವೆಲ್ಲರೂ ಸದಾ ಸ್ಮರಿಸಬೇಕು ಅನ್ನುವಂತ ಮಾತನ್ನ ಹೇಳಿಕೊಂಡು, ನೀವೆಲ್ಲರೂ ಕೂಡ ಇವತ್ತು ಈ ಶಿಕ್ಷಕರೆಲ್ಲ ಎಷ್ಟು ಸರ್ವಿಸ್ ಮಾಡಿದ್ದಾರಲ್ಲ ಅಷ್ಟು ವಯಸ್ಸನ್ನ ನೀವೆಲ್ಲ ಕಳೆದಿದ್ದೀರಿ ಈಗಾಗಲೇ. ಬಹುಶಃ ಎಲ್ಲರೂ 30ರ ಆಚೆ 40ರ ಆಚೆಯ ವಯೋಮಾನದವರು ನೀವೆಲ್ಲ ಇದ್ದೀರಿ. ನಿಮ್ಮ ಜೀವನ ಇವತ್ತು ಒಳ್ಳೆ ವ್ಯವಸ್ಥೆ ಇಲ್ಲಿದೆ, ಒಳ್ಳೆ ಉದ್ಯೋಗ, ಒಳ್ಳೆಯ ಜೀವನ ನಿಮ್ಮದಾಗಿದೆ. ಅದರ ಮೂಲಕ ನೀವು ಮಾಡಬೇಕಾಗಿರುವಂತದ್ದು ಏನಪ್ಪಾ ಅಂದ್ರೆ, ನಿಮ್ಮ ಕುಟುಂಬವನ್ನ ಒಳ್ಳೆ ರೀತಿಯಲ್ಲಿ ಮುಂತೆಗೆದುಕೊಂಡು ಹೋಗೋದ್ರ ಜೊತೆಗೆ ನಮ್ಮ ನಾಡಿಗೆ ಅಥವಾ ನಮ್ಮ ಮೊದಲು ನಮ್ಮ ಊರಿಗೆ, ನಂತರ ನಮ್ಮ ನಾಡಿಗೆ, ನಮ್ಮ ರಾಷ್ಟ್ರಕ್ಕೆ ಏನಾದರೂ ನಮ್ಮಿಂದ ಒಂದು ಒಳ್ಳೆಯ ಸೇವೆ, ಒಂದು ಕೊಡುಗೆ ಆಗುವ ಹಾಗೆ ನಾವೆಲ್ಲರೂ ನೋಡ್ಕೊಳ್ಬೇಕಾಗಿದೆ. ಇವತ್ತಿನ ದಿನಮಾನ ಬಹಳ ಸ್ವಾರ್ಥಪರ ದಿನಮಾನ. ಅದು ನಾನು, ನನ್ನ ದುಡಿಮೆ, ನನ್ನ ಪಗಾರ, ನನ್ನ ಕುಟುಂಬ ಅಂತಲೇ ಉಳಿಯುವಂತಹದ್ದು. ನನ್ನ ಕುಟುಂಬ ಅಂದ್ರೆ ಬರೀ ಹೆಂಡತಿ.
ಮಕ್ಕಳು ಅಷ್ಟೇ ಅನ್ನುವಂತ ಭಾವನೆ ಇವತ್ತಿನ ದಿನಮಾನದಲ್ಲಿದೆ. ಮತ್ತೆ ನನ್ನ ಕುಟುಂಬ ಅಂದಾಗ ಅಲ್ಲಿ ಅತ್ತೆ ಮಾವ ಆಗ್ಲಿ, ತಂದೆ ತಾಯಿ ಆಗ್ಲಿ, ಅವರು ಕೂಡ ಇರೋದಿಲ್ಲ ಇವತ್ತು ಕುಟುಂಬ ವ್ಯವಸ್ಥೆಯಲ್ಲಿ. ಹೀಗಿರುವಾಗ ಇಂತಹ ಸಂಕುಚಿತ ಮನೋಭಾವನೆ, ಇಂತಹ ಸ್ವಾರ್ಥ ಮನೋಭಾವನೆಯಿಂದ ನಾವು ಹೊರಗೆ ಬರಬೇಕಾಗಿದೆ. ಯಾಕಂದ್ರೆ ನಮ್ಮ ನಿರೂಪಕರು ಬಹಳ ಚಂದ ಹೇಳಿದ್ರು, ನಮ್ಮ ಜೀವನ ಬಹಳ ಕ್ಷಣಿಕ, ನೆನಪು ಮಾತ್ರ ಶಾಶ್ವತ ಅನ್ನುವಂತ ಮಾತು ಹೇಳಿದ್ರು. ಜೀವನ ಕ್ಷಣಿಕ ಅನ್ನೋದು ಯಾವಾಗ ಗೊತ್ತಾಗ್ತದ ಅಂತ ಕೇಳಿದ್ರೆ, ನಮ್ಮ ಶರೀರದ ಶಕ್ತಿ ಕಡಿಮೆ ಆಗಿ, ಮನಸ್ಸಿನ ಶಕ್ತಿ ಕಡಿಮೆ ಆಗಿ, ಇನ್ನೇ ನನಗೆ ಮೊದಲನೇಗ ಆಗುದಿಲ್ಪ ಏನು ಮಾಡಕ ಅಂತ ಅನ್ಸ್ದಾಗ ಮಾತ್ರ ಜೀವನ ಕ್ಷಣಿಕ ಅಂತ ಅವಾಗ ಗೊತ್ತಾಗ್ತದ. ಆದ್ರೆ ಮೊದಲ ನಾವು ತಿಳ್ಕೊಬೇಕಾಗ್ಯದ, ಈ ಜೀವನ ಕ್ಷಣಿಕದ. ದುಡಿಯೋಣ, ದುಡಿತದ ಪ್ರತಿಫಲ ಹಣವನ್ನ ಪಡೆಯೋಣ, ಅದರಿಂದ ನಮ್ಮ ಜೀವನವನ್ನ ಚೆನ್ನಾಗಿ ಕಟ್ಕೊಳ್ಳೋಣ, ನಮ್ಮ ಮನೆಯನ್ನ ಶ್ರೀಮಂತ ಮನೆತನವನ್ನಾಗಿ, ಆದರ್ಶ ಮನೆತನವನ್ನಾಗಿ ಮಾಡ್ಕೊಳ್ಳೋಣ. ಇದರಲ್ಲಿ ಎರಡು ಮಾತಿಲ್ಲ. ಆದ್ರೆ ನನ್ನ ದುಡಿಮೆ ನನಗಾಗಿ ಅಂತ ಅನ್ಕೊಳ್ಳುವ ಸ್ವಾರ್ಥ ಬೇಡ. ನಾನೊಬ್ಬನೇ ಚೆನ್ನಾಗಿರ್ಬೇಕನ್ನೋ ಮನೋಭಾವ ಬೇಡ. ನನ್ನ ಮನೆಯವರು ನಾನು ಅಷ್ಟೇ ಅನ್ನುವಂತ ವಿಚಾರ ಬೇಡ. ನಾನು ಸಮಾಜ ಜೀವಿ, ನಾನು ಸಂಘ ಜೀವಿ, ನಾನು ಈ ನಾಡಿನ ಮಗು, ಈ ರಾಷ್ಟ್ರದ ಕೂಸು ಅನ್ನುವ ಭಾವನೆ ತಗೊಂಡು ಏನಾದರೂ ಒಂದು ಆ ದಿಸೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡಬೇಕಾಗಿದೆ. ಅಳಿಲು ಸೇವೆ ಅಂತ ಕೇಳ್ತೀವಲ್ಲ, ಅಷ್ಟಾದರೂ ನಮ್ಮಿಂದ ಸಮಾಜಕ್ಕೆ, ನಮ್ಮ ಧರ್ಮಕ್ಕೆ, ನಮ್ಮ ರಾಷ್ಟ್ರಕ್ಕೆ ಆಗುವ ಹಾಗೆ ನಾವು ನೋಡ್ಕೊಳ್ಬೇಕಾಗಿದೆ. ಇವತ್ತು ನಾವೆಲ್ಲ ಏನು ನಮ್ಮ ಭಾರತೀಯತೆಯನ್ನ ಕಡಿಮೆ ಮಾಡಿಕೊಳ್ತಾ ಇದ್ದೀವಲ್ಲ, ಇದು ಒಳ್ಳೇದಲ್ಲ. ಇವತ್ತು ಭಾಷೆಯ ವಿಷಯಕ್ಕೆ ಬಂದಾಗ ನಾವು ಕನ್ನಡದ ಬಗ್ಗೆ ಅಷ್ಟಾಗಿ ಅಭಿಮಾನ ಮಾಡ್ಕೊಳ್ಳೋದಿಲ್ಲ. ನಮಗೆಲ್ಲ ಬೇರೆ ಬೇರೆ ಭಾಷೆಗಳ ವ್ಯಾಮೋಹವೇ ಜಾಸ್ತಿ. ಅದರ ಜೊತೆಗೆ ಏನಪ್ಪಾ ಅಂದ್ರೆ ರಾಷ್ಟ್ರದ ವಿಷಯ ಬಂದಾಗ ನಮ್ಮ ರಾಷ್ಟ್ರಕ್ಕಿಂತ ಬೇರೆ ರಾಷ್ಟ್ರದ ಅಭಿಮಾನವೇ ನಮಗೆ ಜಾಸ್ತಿ. ಎಲ್ಲೋ ಒಂದು ಕಡೆ ಜೈಕಾರ ಹಾಕುವಾಗಷ್ಟೇ ಜೈಕಾರ ನಮ್ಮ ದೇಶಕ್ಕೆ ಹಾಕ್ಬಿಡ್ತೀವಿ, ಎಲ್ಲೋ ಒಂದು ಕಡೆ ಸಂಘಟನೆಯಲ್ಲಿ ಸೇರ್ಕೊಂಡಷ್ಟೇ ನಾವು ನಮ್ಮ ದೇಶದ ಬಗ್ಗೆ ಹೇಳ್ಬಿಡ್ತೀವಿ. ಆದ್ರೆ ಕೂತಾಗ ನಿಂತಾಗ ನಮ್ಮ ಕೆಲಸ ಕಾರ್ಯಗಳನ್ನ ಮಾಡುವಾಗ ನಮ್ಮಲ್ಲಿ ಒಂದು ನಾಡಿನ ರಾಷ್ಟ್ರದ ಚಿಂತನೆಯೂ ಕೂಡ ಇದ್ದಾಗ ನಮ್ಮಿಂದ ಸಂಸ್ಕಾರ ದೂರ ಹೋಗಲ್ಲ, ನಮ್ಮಿಂದ ನಮ್ಮ ಹಿರಿಯರ ಬಗೆಗಿನ ಗೌರವ ಅಭಿಮಾನಗಳು ದೂರ ಹೋಗಲ್ಲ, ನಾಡಿನ ನಮ್ಮ ಮಕ್ಕಳ ಭವಿಷ್ಯವನ್ನ ಈ ಹಿನ್ನೆಲೆಯಲ್ಲಿ ರೂಪಿಸಬೇಕು ಅನ್ನುವ ಭಾವನೆ ದೂರ ಹೋಗಲ್ಲ. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಬೆಳಿಬೇಕಾದದ್ದು ಅನ್ನುವಂತ ಮಾತನ್ನು ಹೇಳಿಕೊಂಡು ನಾವೆಲ್ಲ ಕೊರೋನಾದಿಂದ ಇತ್ತೀಚೆಗೆ ಏನ್ ನೋಡಕತ್ತೀವಿ ಅಂದ್ರೆ ಬಹಳ ಬದಲಾವಣೆ ನೋಡಕತ್ತೀವಿ. ಏನಪ್ಪಾ ಅಂತ ಕೇಳಿದ್ರೆ ಜಾಗತೀಕರಣ ಅಂತ ಅವಾಗ ಹೇಳ್ತಿದ್ರು. ಕೊರೋನಾಕ್ಕಿಂತ ಮುಂಚೆ ಜಾಗತೀಕರಣ ಅಂತ ಹೇಳ್ತಿದ್ರು, ವ್ಯಾಪಾರೀಕರಣ ಅಂತ ಹೇಳ್ತಿದ್ರು, ಔದ್ಯೋಗೀಕರಣ ಅಂತ ಹೇಳ್ತಿದ್ರು. ಇವಾಗ ನಾವ್ ಏನ್ ಹೇಳ್ಬೇಕಾಗ್ಯದ ಅಂದ್ರೆ ಮೊಬೈಲೀಕರಣ ಅಂತ ಹೇಳ್ಬೇಕಾಗ್ಯದ. ಯಾಕಂದ್ರೆ ಮೊಬೈಲ್ಗಳ ಬಳಕೆ ಜಾಸ್ತಿ ಆಗಿ ಆಗಿ ಏನಾಗ್ಯದಪ್ಪ ಅಂದ್ರೆ ಮನುಷ್ಯ ಬಹಳ ಸಂಕುಚಿತನಾಗ್ತಾ ಇದ್ದಾನೆ ಅನ್ನೋದು ಮಾತ್ರ ನಿಜ. ಎಲ್ಲಾ ಕಡೆಗಳ ಜ್ಞಾನವನ್ನ ತುಂಬಿಕೊಳ್ತಾ ಇದ್ದಾನೆ, ಎಲ್ಲೆಲ್ಲಿಯ ವಿಶ್ವದ ಜ್ಞಾನವನ್ನ ತುಂಬಿಕೊಳ್ತಾ ಇದ್ದಾನೆ, ಕಲ್ಕೊಳ್ತಾ ಇದ್ದಾನೆ. ಆದ್ರೆ ನೆರೆಹೊರೆಯವರ ಜೊತೆಗೆ ಬದುಕುವಂತ ಒಂದು ಒಳ್ಳೆಯ ಸಂಸ್ಕಾರವನ್ನೇ ಪಡ್ಕೊಳ್ತಾ ಇದ್ದಾನೆ ಅನ್ನುವಂತಹದ್ದು. ಆ ಹಿನ್ನೆಲೆಯಲ್ಲಿ ನೀವೆಲ್ಲ ಏನು ಸ್ನೇಹ ಸಂಗಮ ಮಾಡಿದ್ದೀರಿ, ದೂರ ದೂರದಿಂದ ಬಂದಾರ, ಬೆಂಗಳೂರಿನಿಂದ ಹಿಡ್ಕೊಂಡು ಈ ಕಡೆ ಬೀದರ್ವರೆಗೂ ಬಹುಶಃ ಎಲ್ಲೆಲ್ಲಿ ಉದ್ಯೋಗಗಳನ್ನು ಮಾಡ್ತಾ ಇದ್ದಾರೋ ಎಲ್ಲರೂ ಇವತ್ತು ಒಂದು ಕಡೆ ಸೇರ್ಯಾರ. ಇದನ್ನ ನಾವು ಕೇಳಿದ್ವಿ ನಮ್ಮ ಗುಡ್ಡದವರಿಗೆ, ಏನ್ರಿ ಎಲ್ಲಾ ಕಾರ್ಯಕ್ರಮ 10 ಅಂದ್ರೆ 11 ತನಕ ಬಂದಿರ್ತಾವ, ನೀವು ಏನಪ್ಪಾ ಅಂದ್ರೆ 10 ಅಂದ್ರೆ 9ಕ್ಕ ತಯಾರಾಗಿರಲ್ಲ ಅಂತಂದಾಗ, ಇಲ್ರಿ ಅಜ್ಜವ್ರ, ನಮ್ಮ ಸ್ಟೂಡೆಂಟ್ಸ್ ಎಲ್ಲ ನಮ್ ಗೆಳೆಯರ ಬಳಗೆಲ್ಲ ಟೈಮ್ ಬಹಳ ಪಾಲಿಸ್ಕೊಂಡು ಬಂದೀವಿ, ಶಾಲಾ ದಿನದೊಳಗೆ ಹಿಡ್ಕೊಂಡು ಇಲ್ಲಿಯವರೆಗೂ ಟೈಮ್ ಕೀಪ್ ಅಪ್ ಮಾಡ್ಕೊತ ಬಂದೀವಿ, ಅದಕ್ಕೆ ನಾವೆಲ್ಲರೂ ಕರೆಕ್ಟ್ ಆಗಿ ತಯಾರಾಗಿದ್ದೀವಿ ಅನ್ನುವಂತ ಮಾತು ಹೇಳಿದ್ರು. ಹಾಗಾಗಿ ನಮಗ್ ಬಹಳ ಅಭಿಮಾನ ಅನಿಸ್ತು, ಎಷ್ಟು ಒಳ್ಳೆಯ ವಿದ್ಯಾರ್ಥಿಗಳು ಇವರೆಲ್ಲ ಇದ್ದಾರಲ್ಲ ಅನ್ನುವಂತ ಭಾವನೆ ಬಂತು. ನೋಡ್ರಿ ಎಷ್ಟು ಅಚ್ಚುಕಟ್ಟಂದ್ರೆ ಶಿಕ್ಷಕರನ್ನ ನಮ್ಮ ಬಸ್ ಸ್ಟ್ಯಾಂಡ್ ಇಂದ ಈ ಕಡೆ ಅಲ್ಲಿ ಮೆರವಣಿಗೆ ಮಾಡಿಕೊಂಡು ಅವರನ್ನ ಕರ್ಕೊಂಡು ಬರುವಂತಹದ್ದು. ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ಪ್ರಾರಂಭ. ನಂತರದಲ್ಲಿ ಗುರುಗಳಿಗೆ ಹೂವನ್ನ ಹಾರಿಸುವ ಮೂಲಕ ಅವರನ್ನು ಬರಮಾಡಿಕೊಳ್ಳುವಂತಹದ್ದಾತು. ಬಹುಶಃ ತೇರು ಒಂದನ್ನ ಇಡೀ ಊರೆಲ್ಲ ಎಳೆದು ಅಲ್ಲೆಲ್ಲ ಉತ್ತತ್ತಿ ಮತ್ತೊಂದನ್ನ ತೂರುವಂತಹದ್ದು. ಆದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ ಎಷ್ಟು ತೇರುಗಳು ಅಂದ್ರೆ ಆ ಕಡೆ ತುದಿಯಿಂದ ಹಿಡ್ಕೊಂಡು ಈ ಕಡೆ ತುದಿಯವರೆಗೂ ಎಲ್ಲ ಶಿಕ್ಷಕರು ಕೂಡ ಒಂದು ತೇರಿನ ಉಪಾಧಿಯಲ್ಲಿ, ಒಂದು ರಥದ ಉಪಾಧಿಯಲ್ಲಿ ಅವರನ್ನ ನೀವು ಇಲ್ಲಿಯವರೆಗೂ ಬರಮಾಡಿಕೊಂಡಿದ್ದೀರಿ, ಅವರ ಮೇಲೆ ಹೂ ಹಾರಿಸಿದ್ದೀರಿ, ಭಕ್ತಿಯಿಂದ ಅವರ ಪಾದಕ್ಕೆ ಹೂವನ್ನು ಹಾಕಿದ್ದೀರಿ, ವೇದಿಕೆ ಮೇಲೆ ಕರ್ಕೊಂಡು ಬಂದು ಎಷ್ಟು ಒಳ್ಳೆಯ ಒಂದು ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡಿದ್ರಿ. ನಂತರದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನ ಹೇಳಿದ್ರಿ, ಒಳ್ಳೆಯ ವಿದ್ವತ್ಪೂರ್ಣವಾಗಿರುವಂತಹ ನಿರೂಪಣೆ. ನೋಡಿ, ನಿರೂಪಕರ ಧ್ವನಿ ಕೇಳಿದಾಗ ಬಹುಶಃ ಯಾವ ಟಿವಿ ಅಂಕರ್ ಇರ್ಬೋದು ಇವರು ಅಂತ ಅನ್ಕೊಂಡ್ವಿ ನಾವು, ಅಷ್ಟು ಒಳ್ಳೆಯ ನಿರೂಪಣೆಯನ್ನು ಅವರು ಮಾಡ್ತಾ ಇದ್ದದ್ದು. ಅದರ ಜೊತೆಗೆ ಸ್ವಾಗತ ಮಾಡೋರು ಕೂಡ ಬಹಳ ಅಚ್ಚುಕಟ್ಟಾಗಿ ಎಲ್ಲರನ್ನ ಸಂಬೋಧನೆ ಮಾಡಿ ಸ್ವಾಗತವನ್ನು ಮಾಡಿಕೊಂಡಿದ್ದದ್ದು ಬಹಳ ವಿಶೇಷವಾಯಿತು. ಅದರಲ್ಲಿ ಆಯಾ ಶಿಕ್ಷಕರ ಗುಣ ವಿಶೇಷಗಳನ್ನು ಹೇಳಿದ್ರು, ಅದರ ಜೊತೆಗೆ ಅವರ ವ್ಯಕ್ತಿತ್ವ ಎಂತದ್ದು ಅಂತ ಹೇಳಿದ್ರು. ಅವರ ಪಾಠದ ಬಗ್ಗೆ ಹೇಳ್ತಾ ನಮ್ಮ ಸಾಬೋಜಿಯವರನ್ನು ಉಲ್ಲೇಖ ಮಾಡಿ ಅವರು ಒಂದ್ ಶಬ್ದ ಕನ್ನಡದಲ್ಲಿ ಹೇಳಲಾರ್ದೆ ಇಂಗ್ಲಿಷ್ ಅಂದ್ರೆ ಇಂಗ್ಲಿಷೇ ಹಾಗೆ ಪಾಠ ಮಾಡಿದ್ರು ಅಂತೇಳಿ ಅವರನ್ನು ಇಂಗ್ಲಿಷಲ್ಲೇ welcome ಮಾಡಿರುವಂತಹದ್ದು ಬಹಳ ವಿಶೇಷವಾಗಿತ್ತು. ಅದರ ಜೊತೆಗೆ ಇನ್ನುಳಿದ ಶಿಕ್ಷಕರನ್ನೆಲ್ಲ ಗೌರವಪೂರ್ಣವಾಗಿ ಈ ವೇದಿಕೆಯಲ್ಲಿ ಕಂಡು ಗೌರವಿಸುವಂತ ಕಾರ್ಯವನ್ನ ನೀವೆಲ್ಲ ಮಾಡಿದ್ದೀರಿ. ಒಬ್ಬರಿಬ್ಬರಲ್ಲ, ನೂರಾರು ಜನ ನೀವು ಕೂಡಿಕೊಂಡು ಬಹುಶಃ ಎಷ್ಟು ತಿಂಗಳ ಈ ತಯಾರಿಯನ್ನು ಮಾಡ್ಕೊಂಡಿರೋ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸಜ್ಜಾಗಿದ್ದೀರಿ. ನಿನ್ನೆಯೂ ಕೂಡ ಕೆಲ ಕಾರ್ಯಕ್ರಮಗಳಾಗಿದ್ದಾವೆ, ಇವತ್ತು ಕೂಡ ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಇನ್ನು ಬಹುಶಃ ಸಾಯಂಕಾಲದವರೆಗೆ ಈ ಕಾರ್ಯಕ್ರಮ ಶಿಸ್ತಾಗಿ ನಡೀತದೆ. ಆ ಶಿಸ್ತಾಗಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಮಸ್ತಾಗಿ ಮಜವನ್ನು ಅನುಭವಿಸ್ತಾ ಕಾರ್ಯಕ್ರಮದ ಸೊಗಡನ್ನ ಹೆಚ್ಚು ಮಾಡಿಕೊಳ್ಳಿ ಎನ್ನುವಂತ ಹಾರೈಕೆಯನ್ನು ಮಾಡಿ, ಬಹುಶಃ ನಿಮ್ಮ ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲರೂ ಹೇಳಿಸ್ಕೊಳ್ಳೋ ಹಾಗಿಲ್ಲ. ಆ ರೀತಿಯ ಎಲ್ಲ ರೀತಿಯ ಮನಸ್ಥಿತಿಯನ್ನು ಮೊದಲೇ ಸಿದ್ಧ ಮಾಡಿಕೊಂಡಿದ್ದೀರಿ, ವ್ಯವಸ್ಥೆಯನ್ನು ಅದಕ್ಕೆ ಒಪ್ಪುವ ಹಾಗೆ ಇಟ್ಕೊಂಡಿದ್ದೀರಿ. ನಿಮ್ಮೆಲ್ಲ ಕಾರ್ಯಕ್ರಮ ಯಶಸ್ವಿಪೂರ್ಣವಾಗಿ ಸಾಗಲಿ ಅಂತ ಹೇಳ್ತಾ, ಇನ್ನು ಕೊನೆಯದಾಗಿ ರಬಕವಿ ಒಂದು ಆಧ್ಯಾತ್ಮ ಕೇಂದ್ರ ಅಂದ್ರೆ ಬ್ರಹ್ಮಾನಂದ ಆಶ್ರಮ, ಅದೊಂದು ಧಾರ್ಮಿಕ ಕೇಂದ್ರ. ನಮ್ಮ ರಬಕವಿಯಲ್ಲಿ ಧರ್ಮ ಕಾರ್ಯಗಳು ನಿರಂತರವಾಗಿ ನಡ್ಕೊಂಡು ಬರುವ ಹಾಗೆ ಮಾಡಿದ್ದು ಅದು ಬ್ರಹ್ಮಾನಂದ ಆಶ್ರಮ. ಹಾಗಾಗಿ 79 ವರ್ಷಗಳಿಂದ ಅದು ತನ್ನ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಈ ವರ್ಷ ಇದೇ ಡಿಸೆಂಬರ್ 29ಕ್ಕೆ ಆ ಒಂದು ಆಶ್ರಮದಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮ ನಡೀತಾ ಇದೆ. ನಿಮ್ಮೆಲ್ಲರ ಪ್ರೀತಿ ಸಹಕಾರದಿಂದ ಬ್ರಹ್ಮಾನಂದ ಆಶ್ರಮ ನೂತನವಾದ ಕಟ್ಟಡವನ್ನು ಕಟ್ಟಿಕೊಂಡಿದೆ. ಗುರುಭವನದ ಒಂದು ನಿರ್ಮಾಣವಾಗಿದೆ. ಅದರ ಉದ್ಘಾಟನಾ ಕಾರ್ಯ ಅದು ಬರುವಂತಹ ಜನವರಿ 1, 2ನೇ ತಾರೀಕಿದೆ. 1ನೇ ತಾರೀಕು ದೇವಸ್ಥಾನದ ಹೊಸ ಕಳಸಗಳ ಆರೋಹಣ, 2ನೇ ತಾರೀಕು ಗುರುಭವನದ ಉದ್ಘಾಟನಾ. ಈ ನಿಮಿತ್ತವಾಗಿ ರಬಕವಿಯಲ್ಲಿ ಒಂದು ಪ್ರತೀತಿ ಇದೆ. ರಬಕವಿಯಲ್ಲಿ 63 ಮಠಗಳಿದ್ವು, 63 ಗುಡಿಗಳಿದ್ವು, 63 ಬಾವಿಗಳಿದ್ವು, ಮಹಾದೇವನ ಗುಡಿಗೆ 63 ಕಟ್ಟೆಗಳಿದ್ವು. ಹೀಗೆಲ್ಲ ಒಂದು ಪ್ರತೀತಿ ಇದೆ. ಆ ಹಿನ್ನೆಲೆಯಲ್ಲಿ ಆ ಆಶ್ರಮದ ಕಾರ್ಯಕ್ರಮಕ್ಕೂ ಕೂಡ 63 ಜನ ಗುರುಗಳನ್ನ ಬರಮಾಡಿಕೊಳ್ತಾ ಇದ್ದೀವಿ. ಶ್ರೀಶೈಲದ ಜಗದ್ಗುರುಗಳೆಂದು ಹಿಡ್ಕೊಂಡು 63 ಜನ ಗುರುಗಳು ಬರ್ತಾ ಇದ್ದಾರೆ. 63 ಜನ ಸನ್ಮಾನ ಇದೆ, 63 ಜನ ಅಲ್ಲೆಲ್ಲ ಅತಿಥಿಗಳು ಬರ್ತಾರೆ. ಅದರ ಜೊತೆಗೆ 8 ಕೃತಿಗಳ ಅನಾವರಣ ಇದೆ. ಈ ಎಲ್ಲ ಅದ್ಭುತ ಕಾರ್ಯಕ್ರಮದ ಜೊತೆಗೆ ನಾವುಗಳು ಕೂಡ ರಬಕವಿಗೆ ಬಂದು 12 ವರ್ಷ ಪೂರ್ಣವಾದದ್ದಕ್ಕೆ ಒಂದು ಪಟ್ಟ ಅಂತ ಕರೀತಾರೆ 12ಕ್ಕೆ. ಹಾಗಾಗಿ ದ್ವಾದಶ ಪೀಠಾರೋಹಣ ಅಂತ ಕಾರ್ಯಕ್ರಮ ಮಾಡ್ತಾರೆ. ಆ ಹಿನ್ನೆಲೆ ಒಳಗೆ ಕಾರ್ಯಕ್ರಮ ಬಹಳ ಚಂದದ. ಅದಕ್ಕೆ ನಿಮ್ಮ ಶಿಕ್ಷಕ ಬಳಗದ ಪರವಾಗಿ ನಮ್ಮ ಗವಿಶೆಟ್ಟಿ ಗುರುಗಳು ಕೂಡ ಅದರಲ್ಲಿ ಮಾರ್ಗದರ್ಶಕರಲ್ಲಿ ಒಬ್ಬರಾಗಿದ್ದುಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ನಮ್ಮ ರಬಕವಿ ಅಂತ ಒಂದು ರಬಕವಿ ಚರಿತ್ರೆ ಇರುವ ಪುಸ್ತಕವೂ ಕೂಡ ಲೋಕಾರ್ಪಣೆ ಆಗುವಂತದ್ದಿದೆ. ರಬಕವಿಯ ಚರಿತ್ರೆ ಒಂದು ಕಡೆ ಇದುವರೆಗೂ ಎಲ್ಲಿ ಪ್ರಿಂಟ್ ಆಗಿದ್ದಿಲ್ಲ. ಆ ಕಾರ್ಯವನ್ನ ಈ ವರ್ಷ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ತಿಂಗಳ 29ಕ್ಕೆ ಶುರುವಾಗುವಂತ ಕಾರ್ಯಕ್ರಮ ಜನವರಿ 14ರವರೆಗೂ ನಡೀತದೆ. ಬಹಳ ಅದ್ಭುತವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮೂಲಕವಾಗಿ ನಿಮಗೆಲ್ಲ ಆಹ್ವಾನ ಕೊಟ್ಟು ಮತ್ತೊಮ್ಮೆ ನಿಮಗೆ ಪ್ರತ್ಯೇಕವಾಗಿ ಮನೆಗೆ ಪತ್ರಿಕೆಯನ್ನು ಕಳಿಸುವಂತ ವ್ಯವಸ್ಥೆ ಮಾಡ್ತೀವಿ. ಹೇಗೆ ನೀವೆಲ್ಲ ಇಲ್ಲಿ ಪ್ರೀತಿಯಿಂದ ಸೇರಿದ್ದೀರೋ ಇದೇ ಪ್ರೀತಿಯನ್ನ ಆಶ್ರಮದ ಕಾರ್ಯಕ್ರಮದಲ್ಲಿ ಇಟ್ಟುಕೊಂಡು ತಾವೆಲ್ಲ ಬರಬೇಕು ಅನ್ನುವಂತ ಮಾತನ್ನ ಕೇಳಿಕೊಂಡು ನಿಮ್ಮ ಪ್ರೀತಿಗೆ, ನಿಮ್ಮ ಗೌರವಕ್ಕೆ ಧನ್ಯವಾದಗಳನ್ನು ಹೇಳಿ ನಮ್ಮ ಮಾತಿಗೆ ವಿರಾಮ.